Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. Hopefully ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೋತೀನಿ. And thank you so much ನಿಮ್ಮ ಇಷ್ಟು ಪ್ರೀತಿಗೆ, ಇಷ್ಟು ಒಳ್ಳೆ ಒಳ್ಳೆ ಕಮೆಂಟ್ಸ್ಗೆ. ಯಾವಾಗಲೂ ಲೈಕ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇರ್ತೀನಿ. ಪ್ರೀತಿಯಿಂದ ಲೈಕ್ ಮಾಡ್ತಾ ನನ್ನ ಸಬ್ಸ್ಕ್ರೈಬರ್ಸ್ಗೆ ಮೊದಲನೇದಾಗಿ thank you ಹೇಳ್ಬಿಡ್ತೀನಿ. Because ನಾನು ಹೇಳೋಕೆ ಮುಂಚೆ ನೀವು ನಂಬಲ್ಲ, ಪ್ರತಿ ಸಲ ನಾನು ವಿಡಿಯೋ ಅಪ್ಲೋಡ್ ಮಾಡಿ ಒಂದು ಒನ್ ಮಿನಿಟ್ ಟೂ ಮಿನಿಟಿಗೆ ಒಂದು ಥರ್ಟಿ ಫಾರ್ಟಿ ಲೈಕ್ಸ್ ಬಂದಿರುತ್ತೆ, ಇನ್ನು ವ್ಯೂಸ್ ಬಂದಿರಲ್ಲ. ಅಂದರೆ ನನ್ನ ಸಬ್ಸ್ಕ್ರೈಬರ್ಸ್ ಫಸ್ಟ್ ಲೈಕ್ ಕೊಟ್ಟು ಅವ್ರು ಟೈಮ್ ಮಾಡ್ಕೊಂಡು ವಿಡಿಯೋ ನೋಡ್ತಾರೆ, ಅದು ನೋಡಿದಾಗ ತುಂಬ ಸಂತೋಷ ಆಗುತ್ತೆ. ಸೊ thank you. ಇವತ್ತು ಧನುರ್ಮಾಸದ ಬಗ್ಗೆ ತುಂಬ ಅರ್ಜೆಂಟ್, ಯಾಕಂದರೆ ನಾಡಿದ್ದು ಭಾನುವಾರದಂದೇ ಧನುರ್ಮಾಸ ಶುರುವಾಗೋದ್ರಿಂದ ನಾನು ತುಂಬ ಯೋಚನೆ ಮಾಡಿದೆ. ನನಗೆ ಬೇರೆ ವಿಡಿಯೋ ಶೂಟ್ ಮಾಡೋಕ್ಕೊಂದಷ್ಟು ಪ್ಲ್ಯಾನ್ಸ್ ಇತ್ತು, ಬಟ್ ಇದು ತುಂಬ ನೀಡ್ ಆಫ್ the hour. ನನಗೆ ತುಂಬ ಜನ ನನಗೆ ಪರ್ಸ್ನಲಿ ಮೆಸೇಜ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಧನುರ್ಮಾಸದ ಬಗ್ಗೆ ಹೇಳಿ ಹೇಳಿ ಅಂತ. ನಾಲ್ಕನೇ ವರ್ಷ ನಾನು ನಿಮ್ಮ ಜೊತೆ ಇದನ್ನ ಹಂಚ್ಕೊಳ್ತಾ ಇರೋದು ಧನುರ್ಮಾಸದ ಪೂಜೆಯ ವಿಧಿವಿಧಾನ. ತುಂಬ ಸರಳವಾಗಿ ಮಾಡಿ. ಮೊದಲನೇದಾಗಿ ಎಲ್ರಿಗೂ ಒಂದು ವಿಚಾರ ಹೇಳ್ತೀನಿ. ಭಗವಂತನಲ್ಲಿ ನಂಬಿ ಕೆಟ್ಟವ್ರು ಯಾರೂ ಇಲ್ಲ, ನಂಬಿಕೆ ಇರಬೇಕು ಅಷ್ಟೆ. ನಾವು ಆ ಜಾತಿ, ನಾವು ಈ ಧರ್ಮ, ನಾವು ಈ ಜಾತಿ ಅಂತ ಅನ್ನೋದಕ್ಕಿಂತ ಆ ದೇವ್ರ ಮುಂದೆ ಹೋಗಿ, ಆ ಭಗವಂತನ ಮುಂದೆ ನಮ್ಮನ್ನ ನಾವು ಸಮರ್ಪಿಸ್ಕೊಂಡಾಗ, ತಲೆ ಬಗ್ಗಿಸಿದಾಗ ಸಿಗೋ ಆ ಮುಕ್ತಿ, ಆ ನೆಮ್ಮದಿ ಇದೆಯಲ್ಲ, ಅದು ಇನ್ನೆಲ್ಲೂ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ನಾವು ಯಾರಿಗಾದ್ರೂ ತಲೆ ಬಗ್ಗಿಸ್ತೀವಿ ಅಂತಂದ್ರೆ ಅದು ಆ ಭಗವಂತನ ಮುಂದೆ ಮಾತ್ರ. ಹಾಗಾಗಿ ನಮ್ಮ ಮುಂದಿನ ಪೀಳಿಗೆ ಅಂದ್ರೆ ನಮ್ಮ ಮಕ್ಕಳಲ್ಲಿ, ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಆ ದೇವರ ಬಗ್ಗೆ ಅಥವಾ ಆಧ್ಯಾತ್ಮದ ಬಗ್ಗೆ ಅಥವಾ ನಮ್ಮ ಸಂಸ್ಕಾರವನ್ನು ನಾವು ಅಂದ್ರೆ ಹೇಳಿಕೊಡ್ತಾ ಬರಬೇಕು ಅಂತ ನಾ ಹೇಳ್ತೀನಿ. ಸೊ ಧನುರ್ಮಾಸ ಧನುರ್ಮಾಸ ತುಂಬ ಚಳಿ ಜಾಸ್ತಿ ಆಗೋದು ಧನುರ್ಮಾಸದಿಂದ. ಸೂರ್ಯ ಧನುರ್ ಲಗ್ನಕ್ಕೆ ಬರ್ತಾನೆ, ಸಾರಿ ಧನುರ್ ರಾಶಿಗೆ ಸೂರ್ಯ ಬರ್ತಾನೆ. ಧನುರ್ ರಾಶಿಯಿಂದ ಮಕರ ರಾಶಿಗೆ ಅವನು ಪ್ರವೇಶ ಮಾಡಿದಾಗ ಮಕರ ಸಂಕ್ರಮಣ, ಸುಗ್ಗಿ ಹಬ್ಬ. ಸೊ ಈ ಒಂದು ತಿಂಗಳು ಧನುರ್ಮಾಸ ಏನಿದೆಯಲ್ಲ, ಒಂದು ತಿಂಗಳು, ಇದೇ ಡಿಸೆಂಬರ್ ಹದಿನೈದನೇ ತಾರೀಕು ಶುರು ಆಗುತ್ತೆ ಈ ಸಲ. ಡಿಸೆಂಬರ್ ಹದಿನೈದರಿಂದ ಅಮ್ಮ ಡಿಸೆಂಬರ್ ಹದಿನೈದರಿಂದ ಜನವರಿ ಹದಿನಾಲ್ಕು ಸಂಕ್ರಮಣದ ತನಕನೂ ಒಂದು ತಿಂಗಳು ಶೂನ್ಯ ಮಾಸ ಅಂತ ಕರೀತಾರೆ. ಅಂದ್ರೆ ಈ ತಿಂಗಳಲ್ಲಿ ಯಾವುದೇ ಶುಭ ಸಮಾರಂಭಗಳು ಇರಲ್ಲ, ಯಾವುದೇ ನಾಮಕರಣ, ಮದುವೆ, ಗೃಹ ಪ್ರವೇಶ ಏನೂ ಮಾಡಲ್ಲ ಈ ಶೂನ್ಯ ಮಾಸದಲ್ಲಿ. ಹಾಗಾಗಿ ಆ ನಿಮ್ಗೆ ಗೊತ್ತು, Manchi sir shop, Satya sir fresh on ಎರಡನ್ನೂ ನಾವು ಪೂಜೆ ಮಾಡಿ ಮುಗಿಸ್ಬಿಟ್ವಿ, ಯಾಕಂದ್ರೆ ಧನುರ್ಮಾಸ ಬಂದ್ಬಿಡತ್ತೆ ಅಂತ. ಸೊ ಈ ಧನುರ್ಮಾಸದಲ್ಲಿ ಸೂರ್ಯನಿಗೆ ತುಂಬಾ ಕಷ್ಟ ಅಂತ ಹೇಳ್ತಾರೆ. ಒಂದು ಕಷ್ಟ ಕಾಲವನ್ನು ಅವನು ಆ ಒಂದು ತಿಂಗಳು ಅನುಭವಿಸ್ತಾನೆ. ಆ ಸಮಯದಲ್ಲಿ ನಾವು ಆ ಮಹಾವಿಷ್ಣುವಿನ ಪ್ರಾರ್ಥನೆ ಮಾಡಿ ಆ ಆ ಕಷ್ಟದಲ್ಲಿ ನಾವು ಜೊತೆಗಿದ್ದೀವಿ ಅಂತ ಹೇಳ್ತಾ ಹೇಳ್ತೀವಿ. ಇದು ಒಂದು ರೂಪ. ಧನುರ್ ರಾಶಿಗೆ ಅವನು ಪ್ರವೇಶ ಆಗ್ತಾ ಇರೋದ್ರಿಂದ ನಾವು ಈ ಧ ಮಾಸವನ್ನು ಧನುರ್ಮಾಸ ಅಂತ ಕರಿತೀವಿ. ಮೊದಲನೇದಾಗಿ ಸೂರ್ಯನ ಆದ್ಯತೆಯುಳ್ಳ ಒಂದು ತಿಂಗಳು ಧನುರ್ಮಾಸ. ಇದಕ್ಕೆ ಇನ್ನೊಂದು ಅರ್ಥ ಇದೆ. ಈ ಕೊರೆಯುವಂತ ಚಳಿಯಲ್ಲಿ ಮೈಯನ್ನ ಧನಸ್ಸು ಅಂದ್ರೆ ಬಾಣ ಬಿಲ್ಲಿನ ರೂಪದಲ್ಲಿ ಮೈಯನ್ನ ಬಗ್ಗಿಸಿ ನಾವು ಮಲಗ್ತೀವಲ್ವಾ, ಅದಕ್ಕೂ ಕೂಡ ಧನುರ್ಮಾಸ ಅಂತ ಕರೀತಾರಂತೆ. ಸೊ ಇದನ್ನು ಕೂಡ ಹೇಳ್ತಾರೆ. ಹಾಗೆ ಇದು ಬಲವಂತ ಅಲ್ಲ. ಆ ಯಾರಿಗೆಲ್ಲ ಮನೆಯ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ಬೇಕು, ಮನೆಯಲ್ಲಿ ಕಿರಿಕಿರಿ ಇದೆ, ನೆಮ್ಮದಿ ಬೇಕು, ಹಾಗೆ ಎಷ್ಟೋ ಜನಕ್ಕೆ ಕಂಕಣ ಭಾಗ್ಯ ಕೂಡಿ ಬಂದಿರಲ್ಲ, ಮದ್ವೆ ಆಗ್ಬೇಕು, ಮಕ್ಕಳಾಗಿರಲ್ಲ ಅಂತ ಹೇಳೋ ಎಷ್ಟೋ ಮಂದಿ ನಿಮ್ಮ ಹರಕೆ ಅಥವಾ ಸಂಕಲ್ಪ ಮಾಡಿಕೊಂಡು ಈ ಧನುರ್ಮಾಸದಲ್ಲಿ ಪೂಜೆಯನ್ನ ಮಾಡಿ. ಪೂರ್ತಿ ಒಂದು ತಿಂಗಳು ಮಾಡಿದ್ರೆ ಅಂತ ಪುಣ್ಯವಂತರು ಮತ್ತಿನ್ಯಾರು ಇರಲ್ಲ. ಆದ್ರೆ ಮಧ್ಯದಲ್ಲಿ ಹೆಣ್ಮಕ್ಳು ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ, ಅದು ಬಿಡಿ. ಇನ್ ಕೆಲವರಿಗೆ ಆ ಕೊರಿಯೋ ಚಳಿಯಲ್ಲಿ ಪ್ರತಿನಿತ್ಯ ನಮ್ಗೆ ಎದ್ದೇಳಲಿಕ್ಕೆ ಆಗಲ್ಲ ಅನ್ನೋರು ಅಟ್ಲೀಸ್ಟ್ ಐದು ದಿನ ಇಲ್ಲ ಅಂದ್ರೆ ಒಂಬತ್ತು ದಿನ ಈ ರೀತಿ ನೀವು ಮಾಡ್ಬೋದು. ಒಂದು ದಿನನಾದ್ರೂ ಮಾಡಿ ಅಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. Because ಅದರ ಪೂರ್ತಿ ಒಂದು ಪುಣ್ಯ ಫಲವನ್ನು ಪಡಿಬೇಕು ಅಂದ್ರೆ ಒಂದಿನಾದ್ರೂ ಮಾಡಿ. ಹಾಗೆ ಧನುರ್ಮಾಸನ ಯಾವ ಸಮಯದಲ್ಲಿ ಮಾಡಬೇಕು? ಬೆಳಗ್ಗೆ ಸೂರ್ಯ ಉದಯ ಆಗುವ ಮುಂಚೆ ನೀವು ಪೂಜೆನ ಮುಗಿಸ್ಬೇಕಾಗತ್ತೆ. ಚಳಿಗಾಲದಲ್ಲಿ ಸೂರ್ಯ ಉದಯ ಆಗೋದು ಲೇಟು, ಆದ್ರೂ ಆರು ಗಂಟೆಗೆ ಮುಂಚೆ ಪೂಜೆ ಮುಗಿಸಿ. ಸೂರ್ಯ ಉದಯ ಆಗೋದು ಇವಾಗ ಆರು ನಲವತ್ತಾಗತ್ತೆ. ನಿಮ್ಗೆ ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಒಂದು vlog ಮಾಡ್ತೀನಿ. ಬ್ರಾಹ್ಮಿ ಮುಹೂರ್ತದ ಆ, ಪೂಜೆ ಅಂದ್ರೆ ಏನು, ಬ್ರಾಹ್ಮಿ ಮುಹೂರ್ತದ ಅರ್ಥ ಅಂದ್ರೆ ಏನು ಅಂತ ನಾನಿವಾಗ ಅದ್ರ ಬಗ್ಗೆ ತುಂಬಾ ಸಂಕ್ಷಿಪ್ತವಾಗಿ ಹೇಳಕ್ ಹೇಳಕ್ ಇಷ್ಟಪಡ್ತೀನಿ. ಸೂರ್ಯನ ಉದಯ ನಾ ಆರು ಮುಕ್ಕಾಲ್ಗೇನೋ ಇದೆ ಇದೆ ಪ್ರತಿನಿತ್ಯ. ಸೊ ನಿಮ್ಮ ಮನೆಯ ಆ ಸುತ್ತಮುತ್ತಲಿ ಸೂರ್ಯೋದಯ ಎಷ್ಟೊತ್ತಿಗೆ ನೋಡಿಕೊಂಡು ನೀವು ಆರು ಗಂಟೆಯ ಒಳಗಡೆ ಪೂಜೆನ ಮುಗಿಸ್ಬೇಕು. ನೆನ್ಪಿಟ್ಕೊಳ್ಳಿ, ಆರು ಗಂಟೆಗೆ ಮುಂಚೆ ನೀವು ಪೂಜೆನ ಮುಗಿಸ್ಬೇಕು. ಬೆಳಗ್ಗೆ ಎದ್ದು ಆ, ಬಾಗಿಲು ಕಸ ರಂಗೋಲಿ ಅದನ್ನ ಮಾಡದೆ ಅಂತೂ ಪೂಜೆ ಮಾಡಬೇಡಿ. ಆಚೆ ಕಡೆ ಎಲ್ಲ clean ಮಾಡಿ ರಂಗೋಲಿ ಎಲ್ಲ ಹಾಕೊಂಡು ಸ್ನಾನ ಮುಗಿಸಿ ಮನೆಯನ್ನ ಶುಚಿಗೊಳಿಸಿ. ಮೊದಲನೇದಾಗಿ ರಾತ್ರಿ ಮಲಗೋ ಮುಂಚೆ ಅಡುಗೆ ಮನೆನ ಪೂರ್ತಿ ಸ್ವಚ್ಛ ಮಾಡಿ ನೀವು ಮಲಗಿದ್ರೆ ಬೆಳಗ್ಗೆ ಎದ್ದು ಆಚೆ ಕಡೆ clean ಮಾಡಿ ಮನೆಯನ್ನ ಗುಡಿಸಿ ಸಾರಿಸಿ ಆ ತುಂಬಾ ಬೇಗ ಎದ್ದೇಳ್ಬೇಕು. ಇದೆಲ್ಲ ಆಗ್ಬೇಕು ಅಂದ್ರೆ ತುಂಬಾ ಬೇಗ ಎದ್ದೇಳ್ಬೇಕು. ನಾನು ಬೆಳಗ್ಗೆನೆ ಮನೆಯೆಲ್ಲ ಗುಡಿಸಿ ಸಾರ್ಸಕ್ ಹೋಗಲ್ಲ, ಆಚೆ ಕಡೆ clean ಮಾಡ್ಕೊಂಡು ದೇವ್ರ ಮ ಸ್ನಾನ ಮಾಡಿ ದೇವ್ರ ಮನೆ clean ಮಾಡ್ಕೊಂಡು ದೇವ್ರ ಪೂಜೆ ಮಾಡ್ತೀನಿ. ಆದ್ರೆ ನಿಮ್ಗಳಿಗೆ ಮೇಡ್ ಇಲ್ಲ ಅಂದ್ರೆ, ಹೆಲ್ಪಿಂಗ್ ಯಾ ಹ್ಯಾಂಡ್ ಯಾರು ಇಲ್ಲ ಅಂದ್ರೆ ನೀವೇ ಬೆಳಗ್ಗೆ ಆಚೆ ಕಡೆ clean ಮಾಡ್ಕೊಂಡು ಮನೆನ ಶುಚಿಗೊಳಿಸ್ಕೊಳ್ಳಿ. ಇಲ್ಲ ಆಗೋದಿಲ್ಲ ಅಂದ್ರೆ ಪ್ರತಿದಿನ ಸಂಜೆ ನೀವು ಮನೆನ ಶುಚಿಗೊಳಿಸ್ಕೊಳ್ಳಿ. ಬೆಳಗ್ಗೆ ಎದ್ದು ಅಟ್ಲೀಸ್ಟ್ ದೇವ್ರ ಮನೆನ ಶುಚಿಗೊಳಿಸ್ಕೊಂಡು ಪೂಜೆ ಮಾಡಿ, ಆಗದೇ ಇದ್ದವರು. ಹಾಗೆ ದೇವ್ರ ಮನೆನ ಹಾಗೆ ರಂಗೋಲಿ ಎಲ್ಲ ಹಾಕೊಂಡು ಸ್ನಾನ ಮುಗಿಸಿ ಪ್ರತಿನಿತ್ಯ ತಲೆ ಸ್ನಾನ ಮಾಡ್ಬೇಕಂದ್ರೆ ಹಾಗೇನಿಲ್ಲ, ಹೆಣ್ಮಕ್ಳಿಗೆ ಗೊತ್ತಿರುತ್ತೆ ಯಾವಾಗ ತಲೆ ಸ್ನಾನ ಮಾಡ್ಬೇಕು, ಯಾವಾಗ ತಲೆ ಸ್ನಾನ ಮಾಡಬಾರ್ದು, ಯಾವ ದಿನ ಮಾಡ್ಬೇಕು, ಯಾವ ವಾರ ಮಾಡ್ಬೇಕು ಎಲ್ಲ ನಿಮಗೆ ಮುಂಚೆನೆ ಮಾಹಿತಿ ಇರುತ್ತೆ. ಸೊ ನಾ ಬೆಳಗ್ಗೆ ಎದ್ದು ದೇವ್ರ ಮನೆ ಪೂರ್ತಿ ಸ್ವಚ್ಛ ಮಾಡಿಕೊಂಡು, ಯಾರೋ ನಮ್ಮ ಮೊನ್ನೆ ನನಗೆ ಒಂದು ಕಮೆಂಟ್ ಹಾಕಿದ್ರು, ಯಾವಾಗಲೂ ದೇವ್ರಿಗೆ ಹೂವಿಟ್ಟು ಮಂಗಳಾರತಿ ಮಾಡೋದನ್ನ ತೋರಿಸಿ ತೋರಿಸ್ತೀರಾ, ಸಂ ಪೂರ್ತಿಯಾಗಿ ನೀವು ಯಾವಾಗೂ ತೋರಿಸಿಲ್ಲ ಅಂತ. ಪೂರ್ತಿಯಾಗಿ ನಾನು ಎರಡರಿಂದ ಮೂರು ವಿಡಿಯೋ ಮಾಡಿದ್ದೀನಿ, ಪೂಜೆ ಹೇಗೆ ಮಾಡಬೇಕು ಅನ್ನೋದನ್ನ ಕೂಡ ಹೇಳ್ಕೊಂಡು ನಾನು ಪೂಜೆನ ಮಾಡಿದ್ದೀನಿ. ಹೊಸಬ್ರು ಅನ್ಸುತ್ತೆ, ಬಟ್ ಸ್ಟಿಲ್ ನಾನು ಇನ್ನೊಂದ್ಸಲ ಈಗ ಹೇಳ್ಬಿಡ್ತೀನಿ. ಪ್ರತಿನಿತ್ಯ ದೇವರ ಜಗಲಿ ಕಟ್ಟೆ ಅಂತ ಏನ್ ಹೇಳ್ತೀವಿ, ಅದು ಮಣೆ, ನಾವು ಯಾವ್ದ್ರ ಮೇಲೆ ಪೀಠದ ಮೇಲೆ ದೇವ್ರ ಕೂರಿಸ್ತೀವಲ್ಲ ಅದನ್ನ ಪ್ರತಿನಿತ್ಯ ಎಲ್ಲ ಒರೆಸ್ಕೋಬೇಕು. ಕಳಸ ಇಟ್ಟಿರ್ತೀವಲ್ಲ, ಕಳಸನ ಕದಲ್ಸ್ಬೇಡಿ, ಅದನ್ನ ಎತ್ತೋದು ಇಳಿಸೋದು ಒರೆಸೋದು ಅದನ್ನ ಮಾಡ್ಬೇಡಿ, ಅದನ್ನ ಹಾಗೆ ಬಿಟ್ಬಿಡಿ. ಹಾಗೆ ದೇವರ ದೀಪ ಪ್ರತಿನಿತ್ಯ ತೊಳೆದು ಒರೆಸಿ ನಾವು ಮಾಡೋಕ್ಕಾಗಲ್ಲ ಅಂದ್ರೆ ಅಟ್ಲೀಸ್ಟ್ ಬತ್ತಿಯನ್ನ, ದೇವರ ಬತ್ತಿಯನ್ನ ಚೇಂಜ್ ಮಾಡಿ, ನಿತ್ಯ ಚೇಂಜ್ ಮಾಡಿದ್ರೆ ತುಂಬಾ ಒಳ್ಳೇದು. ಪ್ರತಿದಿನ ಬೆಳಗ್ಗೆ ಆ ಬತ್ತಿನ ತೆಗೆದು ಬೇರೆ ಬ ಹೊಸ ಬತ್ತಿನ ಹಾಕಿ ಪೂಜೆ ಮಾಡಿದ್ರೆ ಹೊಸ ವಸ್ತ್ರನ ಹಾಕೋದಷ್ಟು ಪುಣ್ಯ ಸಿಕ್ಕುತ್ತೆ. ಇನ್ನು ಬಾಕಿ ಪುಟ್ಟ ಪುಟ್ಟ ವಿಗ್ರಹಗಳಿದ್ರೆ ಪ್ರತಿನಿತ್ಯ ಅಟ್ಲೀಸ್ಟ್ ನೀರು, ಒಂದು ಬೇಸನಲ್ಲಿ ನೀರು ಇಟ್ಕೊಂಡು ದೇವ್ರನ್ನ ಅದ್ರಲ್ಲಿ ಅದ್ದಿ ಹಿಂಗ್ ತೊಳೆದು ದೇವ್ರನ್ನ ಆ ಪೀಠಕ್ಕೆ ಕೂರಿಸ್ಬಿಟ್ಟು ಗಂಧ ಕುಂಕುಮ ಹಚ್ಚಿ. ಇದು ಚಿಕ್ಕ ಕೆಲಸ. ದಿನಾ ತಿಕ್ಕಿ ತೊಳೆದು ಪಳಪಳ ಅನ್ಸ್ಬೇಕು ಅಂತ ಏನಿಲ್ಲ. ಫಿಲ್ಟರ್ ವಾಟರ್ ತಗೊಳ್ಳಿ, ಯಾಕೆ ಪ್ಯೂರಿಫೈಡ್ ವಾಟರ್ ಆದ್ರೆ ನಿಮ್ಗೆ ಅದರಲ್ಲಿ ಸಾಲ್ಟ್ ಕಂಟೆಂಟ್ ಇರಲ್ಲ, ಕಪ್ಪಾಗಲ್ಲ. ಅದ್ರಲ್ಲಿ ಎದ್ಬಿಟ್ಟು ಒರ್ಸಂಗಿದ್ರೆ ಬಟ್ಟೆಯಲ್ಲಿ ಒರೆಸಿ ಇಟ್ಟರೆ ದಿನ ಒಳ್ಳೇದು. ಯಾಕಂದ್ರೆ ನಾನು ಒರ್ಸೆ ಇಡ್ತೀನಿ, ಆ ಶೈನ್ ಹೋಗ್ಬಿಡುತ್ತೆ. ನೀರಲ್ಲಿ ಅದ್ದಿ ಒರೆಸಿ ಇಟ್ಟು ಗಂಧ ಕುಂಕುಮ ಹಚ್ಬಿಟ್ಟು ಹೂವನ್ನಿಟ್ಟು ಪೂಜೆ ಮಾಡ್ಬೇಕಾಗತ್ತೆ. ಹಾಗೆ ಪ್ರತಿನಿತ್ಯ ಫೋಟೋಗಳನ್ನೆಲ್ಲ ನಾನು ನಿಜವಾಗ್ಲೂ ಒರೆಸಲ್ಲ. ಗುರುವಾರದ ದಿನ ಎಲ್ಲ clean ಮಾಡಿಕೊಂಡು ಫೋಟೋ ಎಲ್ಲ ಒರೆಸಿ, ಸ ಶುಕ್ರವಾರ ಬೆಳಗ್ಗೆ ಅದಕ್ಕೆಲ್ಲದಕ್ಕೂ ಅರಿಶಿನ ಕುಂಕುಮ ಗಂಧ ಎಲ್ಲ ಏನೇನು ಹಚ್ಬೇಕು ಎಲ್ಲ ಹಚ್ಕೋತೀನಿ. ವಾರಕ್ಕೊಂದಿನ ಫೋಟೋಗಳನ್ನೆಲ್ಲ ದೊಡ್ಡ ದೊಡ್ಡ ಫೋಟೋಗಳೆಲ್ಲ clean ಮಾಡ್ಕೋತೀನಿ. ಇನ್ನು ಪುಟ್ಟ ಪುಟ್ಟ ವಿಗ್ರಹ ಪ್ರತಿನಿತ್ಯ ನೀರಲ್ಲಿ ಅದ್ಬಿಟ್ಟು ಒರೆಸಿನೇ ಇಡೋದು. ಹಾಗೆ ಈ ಧನುರ್ಮಾಸದಲ್ಲಿ ಅಟ್ಲೀಸ್ಟ್ ಧನುರ್ಮಾಸದಲ್ಲಿ ತುಪ್ಪದ ಬತ್ತಿಗಳನ್ನ ಮಾಡ್ಕೊಳ್ಳಿ ಆರತಿ ಮಾಡ್ಲಿಕ್ಕೆ. ನೈವೇದ್ಯ ಏನ್ ಮಾಡ್ಬೇಕು ಅಂತ ಕೇಳ್ತಾರೆ ಕೆಲವರು. ನೈವೇದ್ಯಕ್ಕೆ ತುಂಬಾ ಶ್ರೇಷ್ಠವಾದದ್ದು ಈ ತಿಂಗಳಲ್ಲಿ ಬೆಲ್ಲದ ಅನ್ನ. ಅಂದ್ರೆ ಪೊಂಗಲ್ ಮಾಡ್ತೀವಲ್ಲ, ಹೆಸರು ಬೇಳೆ ಅಕ್ಕಿ ಹಾಕ್ಬಿಟ್ಟು ಪೊಂಗಲ್ ಮಾಡ್ತೀವಿ, ಅದೇ ತುಂಬಾ ಶ್ರೇಷ್ಠವಾದದ್ದು. ಇಲ್ಲ ನಮಗೆ ಪ್ರತಿನಿತ್ಯ ಅದನ್ನ ಮಾಡಕ್ ಆಗಲ್ಲ ಅನ್ನೋರು ಅವಲಕ್ಕಿ ಬೆಲ್ಲ ಇಡಿ, ಬಾಳೆಹಣ್ಣಿನ ರಸಾಯನ ಮಾಡಿ, ಹಾಲಿಡಿ, ಆ ಏನ್ ಹೇಳ್ತಾರೆ ಅನ್ನ ತುಪ್ಪ ಇಡಿ. ಬರೀ ಅನ್ನ ಸ್ವಲ್ಪ ಇಷ್ಟು ಅಕ್ಕಿಯಲ್ಲಿ ನೀವು ಅನ್ನ ಮಾಡಕ್ ಎಷ್ಟೊತ್ತಾಗುತ್ತೆ, ಸ್ನಾನಕ್ಕೆ ಹೋಗಾಗ ಇಟ್ರು ಅನ್ನ ಆಗಿರುತ್ತೆ ಬರೋ ಅಷ್ಟರಲ್ಲಿ. ಸೊ ಅನ್ನದ ನೈವೇದ್ಯ ತುಂಬಾ ಶ್ರೇಷ್ಠ ಈ ತಿಂಗಳಲ್ಲಿ. ನೈವೇದ್ಯ ಮಾಡಿ ಮಂಗಳಾರತಿ ಮಾಡಿದ ನಂತರ ಹೊಸ್ತಿಲಿಗೆ ಎರಡು ದೀಪ ಹಚ್ಚಿಡಿ. ಯಾಕಂದ್ರೆ ಬೆಳಗ್ಗೆ ಕತ್ಲಲ್ಲಿ ಪೂಜೆ ಮಾಡ್ತೀವಲ್ಲ, ತುಂಬಾ ಒಳ್ಳೇದು. ಹೊಸ್ತಿಲಿಗೆ ಎರಡು ದೀಪ, ತುಳಸಿ ಕಟ್ಟೆ ಮುಂದೆ ಒಂದು ದೀಪನ ಹಚ್ಚಿಟ್ಟು ನೀವು ಪ್ರತಿನಿತ್ಯ ಪೂಜೆ ಮಾಡಿ. ಹಾಗೆ ನಿಮ್ಮ ಮನೆಯ ಅಕ್ಕಪಕ್ಕ ಅಥವಾ ಸುತ್ತಮುತ್ತಲಲ್ಲಿ ಯಾವ್ದಾದ್ರು ದೇವಸ್ಥಾನ ಇದ್ರೆ ಏನ್ ಹೇಳ್ತಾರೆ, ನವಗ್ರಹ ಅರಳಿ ಕಟ್ಟೆ ಇರೋ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಬಟ್ ಎಲ್ರಿಗೂ ಅದರ ಅವಕಾಶ ಸಿಗಲ್ಲ, ಎಲ್ರಿಗೂ ಆ ಥರ ಸಿಗಲ್ಲ, ನನಗೆ ಸಿಗಲ್ಲ, ತುಂಬಾ ದೂರ ಹೋಗ್ಬೇಕು, ಆ ಟೈಮಲ್ಲಿ ಯಾರನ್ನ ಎಬ್ಬಿಸ್ಕೊಂಡು ಹೋಗ್ಲಿ. ಸೊ ನಾನೇನ್ ಮಾಡ್ತೀನಿ, ಮೊದಲೆಲ್ಲ ಮನೆ ಎದುರುಗಡೆನೆ ಈಶ್ವರನ ಲಿಂಗು ಇತ್ತು, ನೀರಿನ ಅಭಿಷೇಕ ಮಾಡಿ ಪೂಜೆ ಮಾಡ್ಕೊಂಡ್ ಬರ್ತಿದ್ದೆ. ಇವಾಗ ಗಣಪತಿ ದೇವಸ್ಥಾನ ಕೂಡ ಆಗಿದೆ. ಸೊ ಎರಡು ಹತ್ರನೇ ಯಾವ್ದಕ್ಕಾದ್ರೂ ಒಂದಕ್ಕೆ ಹೋಗಿ ಬರ್ತೀವಿ.
ಬಾಗ್ಲು ಹಾಕಿ ಪೂಜೆ ಮಾಡಿರಲ್ಲ, ಬಾಗ್ಲು ಹಾಕಿರುತ್ತೆ ಅಂದ್ರೆ ಅಟ್ಲೀಸ್ಟ್ ನಮಸ್ಕಾರ ಮಾಡ್ಕೊಂಡು ಬನ್ನಿ. ಇಲ್ಲ ಓಪನ್ ಇದ್ರೆ ನೀವು ಪೂಜೆ ಮಾಡ್ಕೊಂಡು ಕೂಡ ಬರ್ಬೋದು, ನೈವೇದ್ಯಕ್ಕೂ ಕೂಡ ಕೊಡ್ಬೋದು. ಸೊ ಇದಿಷ್ಟು ತುಂಬ ಸುಲಭವಾಗಿ ಮಾಡಬಹುದಾದಂಥ ಧನುರ್ಮಾಸದ ಪೂಜೆ. ಹಾಗೆ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡಿ, ಐದು ದಿನ, ಒಂಬತ್ತು ದಿನ, ಒಂದು ದಿನನಾದರೂ ಮಾಡಿ ಅಂತ ಹೇಳ್ತೀನಿ. ಚಳಿಗಾಲದಲ್ಲಿ ಸೋಮಾರಿತನ ಜಾಸ್ತಿ, ತುಂಬ ಹೊತ್ತು ಹೊತ್ಕೊಂಡು ಹೊತ್ಕೊಂಡು ಮಲ್ಕೊಳ್ತೀವಿ ಚಳಿಗಾಲದಲ್ಲಿ. ಅದ ಮಾಡಬಾರ್ದು ಅಂತಂತಾನೆ ಎಲ್ಲ ಪೂಜೆ ಪುನಸ್ಕಾರಗಳನ್ನ ನಮ್ಮ ಹಿರಿಯರು ಮಾಡಿರೋದು. ಸೊ ಅದಕ್ಕೋಸ್ಕರ ಧನುರ್ಮಾಸದಲ್ಲಿ ಈ ರೀತಿ ಆಚರಣೆನ ನೀವು ಮಾಡಿ ಅಂತ ಹೇಳ್ತೀನಿ. ನನಗೆ ಯಾರೋ ನಿನ್ನೆ ಅಕ್ವೇರಿಯಂ ಬಗ್ಗೆ ಹೇಳಿ ಅಂತ ಹೇಳ್ತಾ ಇದ್ರಿ. ಇದೊಂದು ಪುಟ್ಟ ಅಕ್ವೇರಿಯಂ, ರಿಯಲಿ ತುಂಬ ಪುಟ್ಟ ಅಕ್ವೇರಿಯಂ. ಇದರಲ್ಲಿ ಒಂದು ಮೋಟರ್ ಕಾಣಿಸ್ತಾ ಇದೆಯಲ್ಲ, ಇದು ಯಾ ಎನಿ ಟೈಮ್ ಆನ್ ಇರಬೇಕು. ಇದು ಆನ್ ಮಾಡಿದರೆ ನನ್ನ ವಾಯ್ಸ್ ನಿಮಗೆ ಕ್ಲಿಯರಾಗಿ ಕೇಳಿಸಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಅದನ್ನು ಆಫ್ ಮಾಡಿದ್ದೀನಿ ಇವಾಗ. ಸೊ ಇಲ್ಲಿ ನಾನು ಆರು ಮೀನನ್ನು ತಂದು ಹಾಕಿದ್ದೀನಿ. ಮುಂಚೆ ನಮ್ಮ ಮನೇಲಿ ಅಕ್ವೇರಿಯಂ ಇದನ್ನು ತುಂಬ ವರ್ಷ ಇಟ್ಕೊಂಡಿದ್ವಿ. ಈ ಊರಿಗೆ ಬಂದಮೇಲೆ ಈ ಊರಲ್ಲಿ ನಮಗೆ ಫಿಶ್ ಸಿಕ್ಕಲ್ಲ, ಹಾಗಾಗಿ ಏನು ಮಾಡಿದ್ವಿ, ಬರ್ತಾ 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 ಸ್ಟಾಪ್ ಮಾಡಿಬಿಟ್ವಿ. ಬಟ್ ಇವಾಗ ನಮ್ಮ ವಿಜಿ ತುಂಬ ಹಠ ಮಾಡ್ದ, ಇಲ್ಲ ನಂಗೆ ಫಿಶ್ ತಂದ್ಕೊಡಿ, ಫಿಶ್ ತಂದ್ಕೊಡಿ, ಯಾವ ಊರಿಗೆ ಹೋದ್ರೂ ನಮಗೆ ಫಿಶ್ ತನ್ನಿ ಫಿಶ್ ತನ್ನಿ ಅಂತ ಫೋನ್ ಮಾಡ್ತಿದ್ದ. ಸೊ ಈ ಸಲ ತಂದು ಕೊಟ್ವಿ. ಅವನಿಗೆ ಡ್ಯೂಟಿ ಕೊಟ್ಟಿದ್ದೀನಿ, ದಿನ ರಾತ್ರಿ ಅವನು ಊಟ ಮಾಡುವಾಗ ಫಿಶಿಗೆ ಊಟ ಹಾಕಬೇಕು ಅಂತ. ಸೊ ಅಕ್ವೇರಿಯಮಲ್ಲಿರೋ ಫಿಶ್ಗಳಿಗೆ ಒಂದು ಈ ಸೈಜ್ ಮೀನಿಗಾದರೆ ಒಂದು ಫಿಶ್ಗೆ ಎರಡು ಕಾಳು ಊಟ. ಅದ್ರದ್ದು ಫಿಶ್ food ಗೊತ್ತಲ್ಲ, ಇದು ಫಿಶ್ food ರಾಗಿ ಥರ ಇರುತ್ತೆ ಇದು. ಇದು ಎರಡು ಕಾಳನ್ನು ಒಂದು ಮೀನಿಗೆ ಅಳತೆ ಮಾಡಿ ಹಾಕಿ. ಸೊ ಆರಿದೆ, ಹನ್ನೆರಡು ಕಾಳು ಹಾಕ್ತಾನೆ ಅವನು ಊಟ ಮಾಡುವಾಗ. ಅದಕ್ಕೂ ರಾತ್ರಿ ಊಟ ದಿನಕ್ಕೆ ಒಂದೇ ಸಲ ಹಾಕಬೇಕು. ಹೆಚ್ಚಿಗೆ ಹಾಕಿದ್ರು ಅದು ಸತ್ತೋಗುತ್ತೆ, ಕಡಿಮೆ ಹಾಕಿದ್ರು ತಡೆಯಲ್ಲ. ಸೊ ಕೇಳ್ಕೊಂಡು ಅವ್ರ ಹತ್ರ ನಾವು ಅಕ್ವೇರಿಯಂ ಇಟ್ಟಿರ್ತಾರಲ್ವಾ, ಪೆಟ್ ಕೇರ್ ಸೆಂಟ್ರಲ್ಲಿ ಇಟ್ಟಿರ್ತಾರೆ, ಅಲ್ಲಿ ನೀವು ವಿಚಾರಿಸ್ಕೊಂಡು ಬಂದು ಎಷ್ಟು ಹಾಕಬೇಕು ಏನು ಅಂತ ಕೇಳ್ಕೊಂಡು ಬನ್ನಿ. ಹಾಗೆ ಒಂಬತ್ತು ಮೀನು vastu ಮೀನು ಕೊಡ್ತೀವಿ, ಒಂದು ಕಪ್ಪು ಮೀನು ತೊಗೊಳ್ತೀರಾ ಅಂದರು. ಚಿಕ್ಕ ಅಕ್ವೇರಿಯಂ ತುಂಬ ಇಕ್ಕಟ್ಟು ಮಾಡಬಾರ್ದು ಅಂಥೇಳಿ ನಾವು ಅದೆಲ್ಲ ಬೇಡ, ನಮಗೆ ಚೆನ್ನಾಗಿ ಖುಷಿ ಖುಷಿಯಾಗಿ ಓಡಾಡ್ಕೊಂಡಿರೋಕೆ ಒಂದು ಐದಾರು ಮೀನು ಕೊಡಿ ಅಂತೇಳಿ ಇದನ್ನು ತೊಗೊಂಬಂದ್ವಿ. ತುಂಬ ಖುಷಿ ಕೊಡ್ತಾ ಇದೆ ಆ್ಯಕ್ಚುಲಿ. ಕೂತ್ಕೊಂಡ್ರೆ ಎಷ್ಟೋ ಖುಷಿ ಅನಿಸುತ್ತೆ ಅದನ್ನು ನೋಡುವಾಗ. ಯಾರೋ ಯಾರೋ ಕೇಳ್ತಾ ಇದ್ರು ಪಾಪ, ಹೇಳಿ ಹೇಳಿ ಅಂತ. ಈಗ ನಾನು ವಿಡಿಯೋ ಶೂಟ್ ಮಾಡಿದ್ದು ಸಂಜೆ, ಬೆಳಗ್ಗೆ ನಾನು ಪೂಜೆ ಮಾಡಿದ್ದು. ಹೂವೆಲ್ಲ ದಾಸವಾಳದ ಹೂವಂತೂ ಯಾವಾಗಲೂ ಹೀಗೆ ಬತ್ತು ಬಿಡುತ್ತೆ ಸಂಜೆ ಅಷ್ಟರಲ್ಲಿ. ನೋಡಿ, ನಾನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇದು ಅಜ್ಜಿಯ ಅರಮನೆಯ ಬಳಪದ ಕಲ್ಲಿನ ದೀಪಗಳು. ಓಕೆ, ಕಲ್ಲಂದ್ರೆ ಬಳಪದ ಕಲ್ಲಿನ ದೀಪಗಳು. ಬಿದ್ದರೆ ಹೊಡೆದೋಗುತ್ತೆ, ಬಟ್ ಬಳಸಕ್ಕೆ ಮಾತ್ರ ತುಂಬ ಸುಲಭವಾಗಿದೆ, ತೊಳೆಯೋಕೆ ಬಳಸೋಕ್ಕೆ ಖುಷಿಯಾಗುತ್ತೆ. ಬೆಳಗ್ಗೆ ಎಣ್ಣೆ ಹಾಕಿ ದೀಪ ಹಚ್ಚಿದ್ರೆ ಸಂಜೆ ನೋಡಿ ಐದೂವರೆ ಇವಾಗ ಇನ್ನೂ ಕೂಡ ದೀಪ ಎಷ್ಟು ಚೆನ್ನಾಗಿ ಉರಿತಾ ಇದೆ ಅಂತ ನೀವೇ ನೋಡಿ.
ಹಾಗೆ ಈ ಬೆಳ್ಳಿಯ ದೇವರುಗಳನ್ನ ಪ್ರತಿನಿತ್ಯ ನೀರಲ್ಲಿ ಅದ್ಬಿಟ್ಟು ತೆಗೆದು ಗಂಧ ಕುಂಕುಮನ ಹಚ್ಚದ ಹಚ್ಚೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಹಾಗೆ ಈ ಪೀಠದ ಬಗ್ಗೆ ಹೇಳಬೇಕಿತ್ತು. ನಾನು ಅಜ್ಜಿ ಅರಮನೆಯಲ್ಲಿ ಮಾಡಿಸ್ಕೊಂಡಂತ ಮೂರು ಸ್ಟೆಪ್ಪಿನ ಪೀಠ. ಮುಂಚೆ ಎಲ್ಲ ಬೇವಿಂದ ಬರ್ತಾ ಇತ್ತು, ಬೇಡ ಅಂತ ನಾನು ತೆಗೆದಿದ್ದೆ. ಇದನ್ನ ಮತ್ತೆ ಅವರಿಗೆ ಆರ್ಡರ್ ಕೊಟ್ಟು ಟೀ ಕುಡಿಂದ ಮಾಡಿಸ್ಕೊಂಡಿದ್ದೀನಿ. ತ್ರೀ ಸ್ಟೆಪ್ ಪೀಠ. ನಿಮಗೆ ಬೇಕಾದಲ್ಲಿ ನೀವು ಈ ಮೂರು ಸ್ಟೆಪ್ಪಿನ ಪೀಠನ ತರಿಸ್ಕೋಬೋದು. ಅಜ್ಜಿ ಅರಮನೆಯವ್ರದ್ದು ಹೊಸ ಶಾಪ್ ಕೂಡ ಆಗಿದೆ. ಧಾರಾಳವಾಗಿ ಭೇಟಿ ಕೊಡಿ. ಅಲ್ಲಿಗೆ ಹೋದಾಗ ನಿಮಗೂ ಗೊತ್ತಾಗತ್ತೆ ಏನು ಬೇಕು ಏನು ಬೇಡ ಅನ್ನೋದೇ ಕನ್ಫ್ಯೂಷನ್ ಆಗುತ್ತೆ. ಅಷ್ಟು ಚೆನ್ನಾಗಿದೆ ಅಲ್ಲಿ ಹೊಸ ಶಾಪು. ನೀವು ಹೋಗಿ ಒಮ್ಮೆ ಭೇಟಿ ಕೊಡಿ. ಸದ್ಯದಲ್ಲಿ ನಾನು ಕೂಡ ಹೋಗ್ತೀನಿ. ಹಾಗೆ ಅನ್ನಪೂರ್ಣೇಶ್ವರಿ ಪೂಜೆಯ ಬಗ್ಗೆ ನಾನು ಮುಂಚೆ ಒಮ್ಮೆ ತಿಳಿಸ್ಕೊಟ್ಟಿದ್ದೀನಿ. ಈ ಪಾವು ಕೂಡ ಅಜ್ಜಿಯರ ಮನೆಯದೇ ಕಡಗೋಲು, ಹಾಗೆ ಅಕ್ಕಿ ಹಾಕಿಟ್ಟಿರುವಂಥ ಪಾವು ಕೂಡ ಅಜ್ಜಿಯರ ಮನೇಲೇ ತಗೊಂಡಿದ್ದು. ಇದು ಕಳಸ. ಹಾಗೆ ಏನಂದ್ರೆ ಇದು ಅನ್ನಪೂರ್ಣೇಶ್ವರಿ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ.
ಈ ವಾಯ್ಸು ಸಾರಿ vlog ಶೂಟ್ ಮಾಡ್ತಾ ಇರುವಾಗಲೇ ಸೀಸು ಬೊಗಳೋಕೆ ಶುರು ಮಾಡ್ದ, ಹಾಗಾಗಿ ಸ್ಟಾಪ್ ಮಾಡಿದ್ದೀನಿ. ಅನ್ನಪೂರ್ಣೇಶ್ವರಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು, ಮನೆಯಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ, ಎಲ್ಲ ಅದೃಷ್ಟ ನಮಗೆ ಹೊಲಿಯುತ್ತೆ ಅಂತ ಹೇಳ್ತಾರೆ. ಸೊ ಇದೆಲ್ಲ ಬೇಕಾದರೆ ನೀವು ಅಜ್ಜಿಯರ ಮನೆಯವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಹಾಗೆ ಇವತ್ತಿನ ಈ vlog ಇನ್ಫಾರ್ಮೇಟಿವ್ ಆಗಿತ್ತು. ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನುರ್ಮಾಸದ ಪೂಜೆಯಿಂದ ನಿಮ್ಮೆಲ್ಲರಿಗೂ ನಿಮ್ಮ ಕುಟುಂಬಕ್ಕೂ ಒಳ್ಳೆಯದಾಗಲಿ ಅಂತ ಭಗವಂತನ ನಾನು ಬೇಡ್ಕೋತೀನಿ. ಆದಷ್ಟು ಒಂದು ದಿನನಾದರೂ ಆ ಪೂಜೆಯನ್ನು ಮಾಡಿ ಅದರ ಫಲಗಳನ್ನು ನೀವು ಪಡೆಯಿರಿ ಅಂತ ಹೇಳ್ತೀನಿ. Good luck.